ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ mimicry Raj G P T. ಸ್ನೇಹಿತರೆ, ಇವತ್ತು ನಮಗೆ ಅದ್ಭುತವಾದಂತಹ ಒಬ್ಬರು ನಟರು ಸಿಕ್ಕಿದ್ದಾರೆ. ಅವರು ನಮ್ಗೆ ಭಾಳ ಆತ್ಮೀಯರು ಹಾಗೂ ಜೂನಿಯರ್ ವಿಷ್ಣುವರ್ಧನ್ ಅಂತಲೇ ಖ್ಯಾತಿಯಾಗಿರ್ತಕ್ಕಂಥ ನಮ್ಮ ಚಾಮರಾಜನಗರ ಜಿಲ್ಲೆಯ ಸರ್ ಶ್ರೀಕಂಠ ಅವರು.
ಶ್ರೀಕಾಂತ್.
ಇವರು ಇವ್ರ ಹೆಸರು ಶ್ರೀಕಂಠ ಅಂತ. ಇವರು ನಾನು ಭಾಳ ಈಗ ಭಾವುಕನಾಗಿ ನನಗೆ ಮಾತುಗಳೇ ಬರ್ತಾ ಇಲ್ಲ ನಿಜವಾಗ್ಲೂ. ಇವತ್ತು ನೋಡಿದ್ರೆ ಸೇಮ್ ವಿಷ್ಣು ದಾದಾ ವಿಷ್ಣು ಸರ್ ನೋಡ್ದಂಗೆ ಆಗುತ್ತೆ. ಹಾಗಾಗಿ ಇವ್ರನ್ನ ಸ್ವಲ್ಪ ಒಂದೆರಡು ಮಾತಾಡ್ಸೋಕ್ಕೆ ನನಗೆ ಅವಕಾಶ ಸಿಕ್ತು. ಅದಕ್ಕೋಸ್ಕರ I B ಹತ್ರ ಈ ಕಡೆ ಅಂಬೇಡ್ಕರ್ ಭವನ ಹತ್ರ ನಿಂತಿದ್ದೇವೆ. ಹಾಗಾಗಿ ಅವರ ಒಂದು ಯೂಟ್ಯೂಬ್ ಜರ್ನಿಯ ಹಾಗೂ ಮತ್ತು ಅವರ ಒಂದು ರೀಲ್ಸ್ಗಳು ಬಹಳ ಅದ್ಭುತವಾಗಿದೆ. ಒಂದೊಂದು ಒಂದೊಂದು ವಿಡಿಯೋಗಳು ಭಾಳ ಸೂಪರ್ ಹಿಟ್ ವಿಡಿಯೋಗಳು. ಹಾಗಾಗಿ ಅವ್ರನ್ನ ಮಾತಾಡ್ಸೋಣ. ಸರ್, ತಮ್ಮ ಒಂದು ಯೂಟ್ಯೂಬ್ ಪಯಣದಲ್ಲಿ ಸುಮಾರು ವಿಡಿಯೋಗಳನ್ನು ನೀವು ಮಾಡಿದ್ದೀರಿ, ಎಲ್ಲ ಕೂಡ ಸುಮಾರು ಮಿಲಿಯನ್ ಗಟ್ಟಲೆ ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗ್ತಾ ಇದೆ.
ಹೇಳಿ. ಹೌದು
ಹಾಗಾಗಿ ಅಭಿಮಾನಿ ದೇವ್ರುಗಳಿಗೋಸ್ಕರ ತಾವೇನು ಹೇಳ್ತೀರಿ ಸರ್?
ಸರ್, ನಾವು ಆ, ಮೂಲತಃ ನಾವು ಚಾಮರಾಜನಗರ ಜಿಲ್ಲೆಯವರು. ನಮಗೆ ಸಿನಿಮಾ ಅಂತಂದರೆ ವಿಷ್ಣುವರ್ಧನ್, ಸಾಹಸ ಸಿಂಹ, ಅಭಿನಯ ಭಾರ್ಗವ ಡಾಕ್ಟರ್ ವಿಷ್ಣುವರ್ಧನ್ ಅವರು.
ಹೌದು ಹೌದು ಸರ್.
ಸಿನಿಮಾ ಅಂದರೆ ಏನು ಅಂತ ನಾವು ತಿಳ್ಕೊಂಡದ್ದು ಅಪ್ಪಾಜಿಯವರಿಂದ, ವಿಷ್ಣುವರ್ಧನ್ ಅವರಿಂದ. ಸೊ ನಾವು ಚಿಕ್ಕ ವಯಸ್ಸಿಂದ ಚಿಕ್ಕ ವಯಸ್ಸಿಂದ ನಮ್ಮ ಬುದ್ಧಿ ಬಂತವಿಂದ ಅಪ್ಪಾಜಿಯವರು ಅಂದರೆ ಅದು ಏನೋ ಅವ್ರನ್ನ ನಾವು ಸರಿ ಸಿನಿಮಾದಲ್ಲಿ ನೋಡಿ ಸಿನಿಮಾ ಹೀರೋ ಅಂತ ನಾವು ತಿಳ್ಕೊಂಡಿಲ್ಲ, ಅವ್ರನ್ನ ಇಲ್ಲಿ ಹೃದಯದಲ್ಲಿ ಪೂಜಿಸ್ಕೊಂಡು ಬಂದಿರೋದು.
ಹ್ಞೂ
ಸೊ ಇಲ್ಲಿ ತನಕ.
ಹಾಂ
ಆದ್ದರಿಂದ ಅಪ್ಪಾಜಿಯವರ ಸಿನಿಮಾಗಳನ್ನು ನೋಡಿ ಸೊ ಅವರ ಅನುಯಾಯಿಯಾಗಿ ನಾವು ಆ, ನಮ್ಮದೇ ಆದ ರೀತಿಯಲ್ಲಿ ಆ, ನಾವು ಅವರ ಒಂದು ಸಿನಿಮಾಗಳನ್ನು ನೋಡಿ ಆ, ಒಂದಷ್ಟು ಸಣ್ಣ ಪುಟ್ಟದಾಗಿ ಅವ್ರ ಥರ ಒಂದು ನಟನೆ ಮಾಡೋದು, ಅವ್ರ ಥರ ಒಂದು ಆ್ಯಕ್ಟಿಂಗ್ ಮಾಡೋದು, ಈ ರೀತಿ ಆ, ಒಂದು ರೂಢಿ ಮಾಡ್ಕೊಂಡು ಬಂದ್ವಿ.
ಹ್ಞೂ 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 ಹ್ಞೂ
ಅದರ ಆ, ಒಂದು ಸದುಪಯೋಗ ಯಾವ ರೀತಿ ಇದೆ ಅಂದರೆ, ಸೊ ನಮ್ಮ ಒಂದು ವಿಡಿಯೋಸ್ಗಳನ್ನ ಸಾಕಷ್ಟು ಜನ ಅಪ್ಪಾಜಿ ಅಭಿಮಾನಿಗಳು ಜೂನಿಯರ್ ವಿಷ್ಣುವರ್ಧನ್ ಅವರು ಅನ್ನೋ ಥರ ಆ, ಒಂದಷ್ಟು ಆ, ಪ್ರಸಾರವನ್ನು ಕೊಡ್ತಾ ಇದ್ದಾರೆ, ಒಂದು ಪ್ರಚಾರವನ್ನು ಕೊಡ್ತಾ ಇದ್ದಾರೆ.
ಹ್ಞೂ
ಸೊ ಅವ್ರಿಗೆ ನಮ್ಮ ಅಪ್ಪಾಜಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಲ್ಲ ಅಭಿಮಾನಿಗಳಿಗೂ ನಾನು ಅವ್ರಿಗೆ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ, ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ಇದಿಷ್ಟು ಹೇಳ್ತೀನಿ ಸರ್.
ತುಂಬ ಧನ್ಯವಾದಗಳು ಸರ್. ಹಾಗೆ ನೀವು ಹಾಕ್ತಕ್ಕಂತಹ ಒಂದು ಡ್ರೆಸ್ಸು ಮತ್ತು ನಿಮ್ಮ ಮೇಕಪ್ಪು ಎಲ್ಲ ಸೂಪರ್ ಹಿಟ್ ಸರ್.
ಹ್ಞೂ
ಸೇಮ್ ದಾದಾ ಕಣಗೆ ಸ್ಟೈಲ್ ಮಾಡ್ತೀರಿ. ಈ ಒಂದು ತಮ್ಗೆ ಅಸಿಸ್ಟೆಂಟ್ ಯಾರು ಇದ್ದಾರೆ ಈ ಥರ ಮೇಕಪ್ಪು ಮತ್ತು ಕಾಸ್ಟ್ಯೂಮ್ ಎಲ್ಲ?
ಇಲ್ಲ ಇಲ್ಲ, ಖಂಡಿತ ಇಲ್ಲ ಸರ್. ಇದೊಂದು ಏನಾಗ್ತು ಅಂದರೆ, ಸೊ ನಮಗೆ ನಾವು ಇವಾಗ ಸಿನಿಮಾ ರಂಗದಲ್ಲಿ ಡಾಕ್ಟರ್ ವಿಷ್ಣುವರ್ಧನ್ ಅಪ್ಪಾಜಿಯವರು ಬಹಳಷ್ಟು ಕಷ್ಟಗಳನ್ನು ಪಟ್ಟರು.
ಹಾಂ ಹಾಂ ಹೌದು ಸರ್.
ಅದು ನಮ್ಮ ಎಲ್ಲ ಅಭಿಮಾನಿಗಳಿಗೂ ಗೊತ್ತಿರ್ತಕ್ಕಂಥ ಒಂದು ವಿಚಾರ. ಅವರು ಏಳಿಗೆನ ಸಹಿಸ್ಕೊಳಕ್ಕಾಗಿಲ್ಲ, ಅದೆಷ್ಟೋ ಜನಗಳಿಗೆ ಸಹಿಸ್ಕೊಳಕ್ಕಾಗಿಲ್ಲ. ಸೊ ಆ ನಿಟ್ಟಿನಲ್ಲಿ ನೋಡೋದಾದ್ರೆ ಇವತ್ತು ನಾವು ಏನು ಅವ್ರ ಹೆಸರು ಹೇಳ್ಕೊಂಡು ಜೂನಿಯರ್ ವಿಷ್ಣುವರ್ಧನ್ ಅಂತಕ್ಕಂಥ ಒಂದು ಆ, ಏನೋ ಒಂದು ಅಭಿಮಾನಿಯಾಗಿ ಒ- ಒಂದು ಖುಷಿಗೆ ಏನೋ ಅಭಿಮಾನಿಯಾಗಿ ನಾವು ಏನೋ ಮಾಡ್ಕೊಂಡು ಬಂದ್ರೆ ಅದನ್ನ ನೋಡಿ ಸಹಿಸ್ಕೊಳಕ್ಕಾಗದಿರೋರು ತುಂಬಾ ಜನ ಇದ್ದಾರೆ.
ಹ್ಞೂ
ಸೊ ಆ ಥರ ನೋಡೋದಾದರೆ ನಾವು ಯ- ಯಾವುದೇ ತರಹದ ಈ ಒಂದು ಕಲಾವಿದರು ಸಂಬಂಧಪಟ್ಟಾಗೆ ನಾವು ಸಿನಿಮಾ ರಂಗ ಇರಲಿ ಇನ್ನಿತರಲ್ಲಿ ಆ ಥರ ಯಾವುದೇ ಪ್ರಯತ್ನಗಳು ಮಾಡಲಿಲ್ಲ. ನಾವು ಮಾಡ್ತಕ್ಕಂಥದ್ದು ನಮ್ಮ ಅಪ್ಪಾಜಿ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಯಾಗಿ ನಾವೊಂದಷ್ಟು ಸಾಮಾಜಿಕ ಜಾಲತಾಣದಲ್ಲಿ ಸಣ್ಣ ಪುಟ್ಟದಾಗಿ ಗುರುತಿಸ್ಕೊಂಡಿದ್ದೀವಿ ಅಷ್ಟೇ. ಅದನ್ನು ಹೊರತುಪಡಿಸಿ ನಾವು <clears throat> Vishnuvardhan ಅವ್ರು ಆಗಬೇಕು ಅಂತ ಯಾವತ್ತೂ ನಮ್ಮ ಅನ್ಕೊಂಡಿಲ್ಲ.
ಅದು ನಿಮ್ಗೆ ದೊಡ್ಡ ಗುಣ ಸರ್.
ಸೊ ಆ ಥರ ನಾವು ಮಾಡೋಕ್ಕೂ ಹೋಗಿಲ್ಲ. ಯಾವುದೇ ಕಾರ್ಯಕ್ರಮಗಳಿಗೆ ತುಂಬ ಜನ ನನಗೆ ಫೋನ್ ಕರೆಗಳು ಮಾಡಿ ಕರೀತಾರೆ, ಸರ್ ಬನ್ನಿ, ಈ ಥರ ನಿಮ್ಗೆ ಏನು ಬೇಕು ಎಲ್ಲ ಥರ ವ್ಯವಸ್ಥೆ ಮಾಡ್ಕೊಡ್ತೀವಿ, ಕಾರ್ಯಕ್ರಮ ನಡೆಸ್ಕೊಡಿ ಬನ್ನಿ, ಈ ಥರ ತುಂಬ ಜನ ನನ್ನ ಕರೆ ಯಾವುದೇ ಕಾರ್ಯಕ್ರಮಗಳಿಗೆ ಭಾಗವಹಿಸಿಲ್ಲ. ಯಾಕೆಂದ್ರೆ ನಾವು ಅಪ್ಪಾಜಿಯವರ ಅಭಿಮಾನಿ, ಅಭಿಮಾನಿಯಾಗಿ ಅಭಿಮಾನಿ ಥರನೇ ಇರಬೇಕು ಅಂತ ನಾವು ಹೆಚ್ಚಿನ ಪ್ರದರ್ಶನವನ್ನ ಮಾಡಿಲ್ಲ. ಇದಿಷ್ಟು ಹೇಳಕ್ಕೆ ನಾನು ಬಯಸ್ತೀನಿ ಸರ್.
ಸರ್, ಈ ಕೊನೆಯ ಪ್ರಶ್ನೆ ಸರ್.
ಹ್ಮ್
ಸರ್, ನೀವು ಮೂಲತಃ ನೀವು ವೃತ್ತಿಯಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಲ್ಲ, ಅದ ಒಂದು ಡ್ರೆಸ್ ಹಾಕೋದು ನೋಡಿದ್ದೆ.
ಇಲ್ಲ ಇಲ್ಲ, ನಾವು ಮೂಲತಃ ವೃತ್ತಿಯಲ್ಲಿ ಪ್ರವಾಸೋದ್ಯಮ ಇಲಾಖೆಯಲ್ಲಿ ಪ್ರವಾಸಿ ಮಿತ್ರ ಅಂದ್ರೆ ಆ ಈ ಬರ್ತಕ್ಕಂಥ ಪ್ರವಾಸಿ ತಾಣಗಳಿಗೆ ಬರ್ತಕ್ಕಂಥ ಆ, ಪ್ರವಾಸಿಗರಿಗೆ ಅವ್ರಿಗೆ ಮಾಹಿತಿಗಳು ಕೊಡೋದು, ಅಂದ್ರೆ ಅವರ ರಕ್ಷಣೆಗೋಸ್ಕರ ಕರ್ನಾಟಕ ಸರ್ಕಾರದಿಂದ ನಾವು ನೇಮಕ ಆಗಿರೋದು. ಸೊ ಇದು ನನ್ನ ಒಂದು ವೃತ್ತಿ ಜೀವನ. ಆ, ನಾವು ಏನ್ ಮಾಡ್ತೀವಿ ಅಂದ್ರೆ ಬರ್ತಕ್ಕಂಥ ಪ್ರವಾಸಿಗರಿಗೆ ಒಂದಷ್ಟು ಮಾಹಿತಿಗಳು ಕೊಡ್ತೀವಿ, ಸರ್ ಈ ಪ್ಲೇಸ್ ಹೀಗಿದೆ, ಈ ಪ್ಲೇಸ್ ಹೀಗಿದೆ. ಸೊ ಇದ್ರ ಜೊತೆಗೆ ನಮ್ಮ ಒಂದು ಚಾನಲ್ಗಳಿದೆ, ನಂದು ಯೂಟ್ಯೂಬ್ ಚಾನಲ್ಗಳಿದೆ, ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ ಇದೆ, ಹಾಗೆ ಮಹದೇಶ್ವರ ಭಕ್ತ ಸಮೂಹ ಅಂತ ಫೇಸ್ಬುಕ್ ಪೇಜ್ ಇದೆ, ಆಮೇಲೆ ಜೂನಿಯರ್ ವಿಷ್ಣುವರ್ಧನ್ ಅಂತ ಅದು ಸಹ ಒಂದು ಫೇಸ್ಬುಕ್ ಪೇಜ್ ಇದೆ, ಹಾಗೆ ವಿಷ್ಣುವರ್ಧನ್ ಶ್ರೀ ಆರ್ಟ್ಸ್ ವಿಷ್ಣುವರ್ಧನ್ ಅಂದ್ಬಿಟ್ಟು ಅದೊಂದು ಯೂಟ್ಯೂಬ್ ಚಾನಲ್ ಇದೆ. ಟೋಟಲ್ ನನ್ನ ಹತ್ರ ನಾಲ್ಕು ಸಾಮಾಜಿಕ ಜಾಲತಾಣಗಳಿದೆ. ಎಲ್ಲದರಲ್ಲೂ ಆ, ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅವರ ಅಭಿಮಾನಿಗಳು ಎಲ್ಲರೂ ಸಹ ಒಳ್ಳೆ ಪ್ರೋತ್ಸಾಹ ಬೆಂಬಲ ನೀಡ್ತಾ ಇದ್ದಾರೆ. ಸೊ ಇವತ್ತು ನಾವು ಸಾಮಾಜಿಕ ಜಾಲತಾಣಗಳನ್ನು ಮಾಡಿಕೊಂಡು ಇವತ್ತು ಒಂದಷ್ಟು ಗುರುತಿಸ್ಕೊತೀವಿ, ಒಂದಷ್ಟು ಬಿಂಬಿಸ್ಕೊಳ್ತೀವಿ, ಆ, ಒಂದಷ್ಟು ಪ್ರಚಾರಗಳನ್ನು ಪಡೆದುಕೊಳ್ತೀವಿ ಅಂದರೆ ಅದು ಆ, ಅಭಿನಯ ಭಾರ್ಗವ ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರಿಂದ ಸಾಧ್ಯ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಸೊ ಅವ್ರ ಹೆಸರು ಹೇಳ್ಕೊಂಡು ಅವರ ಒಂದು ಸಿನಿಮಾಗಳನ್ನು ನೋಡಿಕೊಂಡು ನಾವು ನಮ್ಮದೇ ಆದ ರೀತಿಯಲ್ಲಿ ಆ, ನಾವು ಒಂದಷ್ಟು ಆ, ಸಣ್ಣ ಪುಟ್ಟದಾಗಿ ಪ್ರಚಾರಗಳನ್ನು ತೆಗೆದುಕೊಂಡಿದ್ದೀವಿ. ಇಷ್ಟು ಹೇಳ್ಬಿಟ್ರೆ.
ತುಂಬ ಧನ್ಯವಾದಗಳು ಸರ್. ಆದರೂ ಕೂಡ ಸರ್, ನೀವು <clears throat> ಒಂದು ಸಮಾಜಮುಖಿಯಾದಂತಹ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀರಿ. ಯಾಕಂದರೆ ಒಬ್ಬರು ವೃದ್ಧರಾಗಲಿ ಮತ್ತು ಅನಾಥಾಶ್ರಮ ಆಗಲಿ.